Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವಾಗ ಇಲ್ಲೇ ಅಡುಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತಿನ ವ್ಲಾಗ್ನ. ನನ್ನ ಫೋನಲ್ಲಂತೂ ಒಂದು ಸ್ವಲ್ಪ ಕೂಡ ಸ್ಟೋರೇಜ್ ಇಲ್ಲ, ವಿಡಿಯೋ ಮಾಡೋದೇ ದೊಡ್ಡ ಕಷ್ಟ ಆಗ್ಬಿಟ್ಟೈತೆ. ಒಂದೊಂದೇ ವಿಡಿಯೋ ಹಾಕಿರೋದನ್ನು ಡಿಲೀಟ್ ಮಾಡಿ ಮಾಡಿ ವಿಡಿಯೋ ಮಾಡೋ ಥರ ಆಗಿದೆ. ಅದಕ್ಕೋಸ್ಕರ ಇವಾಗ ಒಂದೊಂದು ದಿನ ಲೇಟ್ ಆಗ್ತೈತೆ. ಯಾರು ಬೇಜಾರು ಮಾಡ್ಕೋಬೇಡಿ, ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಸಾಯಂಕಾಲದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಅಡುಗೆ ಮಾಡ್ತಾಯಿದ್ದೆ, ಪೂಜೆ ಕೂಡ ಮಾಡಾಗಿತ್ತು. ನನ್ನ ಮಗಳೆಲ್ಲ ಮನೆ ಕ್ಲೀನ್ ಮಾಡ್ತಾಯಿದ್ಲು.
ಕಸ ಗುಡ್ಸು ಬೇಗ, ಆ ಸೀಟೆಲ್ಲ ಎತ್ತಿಕ್ಕಿ.
ಸ್ವಲ್ಪ ರಾಗಿ ಹಸಿಟ್ಟು ಹಾಕ್ಸ್ಕೊಂಡು ಬಂದಿದ್ದು, ಜರಡೆ ಮಾಡ್ತಾಯಿದ್ಲು ಅಷ್ಟೇ.
ಜೂಮಲ್ಲಿ ಬರಬೇಡ, ಹೋಗು, ಭಯ ಆತದ, ಹಿಂದಕ್ಕೆ ಹೋಗು.
ಜರಡೆ ಮಾಡಿ ಎತ್ತಿಡ್ತಾಯಿದ್ಲು. ನಾನು ಸಾಂಬಾರು ಮಾಡೋದೇನು ತೋರಿಸ್ಲಿಲ್ಲ, ಆದರೆ ಮೊಳಕೆ ಕಾಳು ಸಾಂಬಾರು ಮಾಡಿದೆ.
ಜೂಮಲ್ಲಿ ಬರಬೇಡ, ಹೋಗ್ ಹಗ್ ಹಗ್.
ಹುಳ್ಳಿಕಾಳು ಮತ್ತು ಕಡಲೆಕಾಳು ತಗೊಂಡು ಬಂದಿದ್ದೆ, ಅದರದ್ದು ಸಾಂಬಾರು ಮಾಡಿದೆ. ಹಾಗೆ ನೋಡ್ಕೊಂಡು ಬನ್ನಿ.
ಇವತ್ತು ಅಳಸಿನ ತೋಳೆ ಎಲ್ಲಿಕ್ಕಿದ್ಯೇ?
ನಾನು ಇಕ್ಕಿತ್ತು.
ಎಲ್ಲ ಅಳಸಿನ ತೋಳೆ ಕಾಣ್ತಾ ಇಲ್ಲ.
ನಾನು ಇಕ್ಕಿತ್ತು.
ಯಾರು ಇಕ್ಕಿದ್ರು ತೆಗಿ.
ಯಾರು ಇಕ್ಕಿದ್ದಮ್ಮ? ನಾನು ಇಕ್ಕಿಲ್ಲ.
ಊದಿಂದೇನೆ ಇರ್ಬೇಕಿದ್ರೆ,
ಇಲ್ಲ.
ಊದಿಂದೆ.
ಹೌದಮ್ಮ, ತಗೊಳಮ್ಮ.
ಇವತ್ತು ಅಳಸಿನ ತೋಳೆ ತಂದೆ ನೋಡಿ, ಅರ್ಧ ಕೆ ಜಿಗೆ ನೂರು ರೂಪಾಯಿ ಥರ ಇದೆ ಹಣ್ಣು. ಅರ್ಧ ತಿಂದು ಅರ್ಧ ಮಡಗಿದ್ದೀವಿ. ಕರ್ಬೂಜ ಹಣ್ಣು ತಂದಿದ್ದೀನಿ, ಅದಾಲೆ ಓದ್ತಾಯ್ತಲ್ಲೇ, ಕುಯ್ಬೇಕು.
ಜ್ಯೂಸ್ ಮಾಡಂತ.
ತಗೋ, ಇವೆಲ್ಲ ಏನಕ್ಕೆ ಇಲ್ಲ ಹಾಕಿದ್ಯಾ? ಗಾಳಿ ಆಡೋದು ಬೇಡವಾ? ತಗೋ, ಫ್ರಿಜ್ಗೆ ಇಕ್ಬೇಕು ತಾನೆ. ಅಲ್ಲೋರು ಒಳಗಡೆ ಇರೋದು ತಗೊಂಬ, ಫ್ರಿಜ್ಗೆ ಇಕ್ಕಂತ ತರಕಾರಿ ಕ್ಯಾಪ್ಸಿಕಮ್ದೆಲ್ಲ. ಫ್ರಿಜ್ಜಲ್ಲಿ ಜಾಗನೇ ಇಲ್ಲ.
ಯಾರು ಸೇಮ್
ಇದು ಕುಯ್ಬೇಕು ಇವಾಗ. ಇದು ತಗೋ, ಕ್ಯಾರೆಟ್ ಬೇಡ, ಬಿಸಾಕಿದ್ದನ, ಚೆನ್ನಾಗಿಲ್ಲ, ಎಲ್ಲ ಕೆಟ್ಟೋಗೈತೆ.
ಏನು ಹೇಳಿದೆ ಚಿಂಟು? ಸಾರು ಗಮ್ಮಂತೈತಂತೆ ಸಾರು, ಮೊಳಕೆ ಕಾಳು ಸಾರು, ಹುಳ್ಳಿಕಾಳು, ಆಲೂಗಡ್ಡೆ, ಕಡಲೆಕಾಳು, ತೊಗರಿಬೇಳೆ, ಮೊಳಕೆ ಕಾಳು ಸಾಂಬಾರು ಇವತ್ತು. ಹಾ ಕೊಡ್ಲಾ? ಇದೆತ್ತೆ ಇಲ್ಲಿ ಕುತ್ಕೊಂತದೆ, ಫ್ಯಾನ್ ಹಾಕಬೇಕು. ಬೇಗ ಬೇಗ ಕುಡ್ಸು, ತಟ್ಟೆಗೆ ಹಾಕೊಂಬರೋ ಅಷ್ಟೊತ್ತಿಗೆ.
ಆಮೇಲೆ ಸಾಯಂಕಾಲ ಸ್ವಲ್ಪ eyebrow ಮಾಡಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಪಾರ್ಲರ್ಗೆ ಹೋದೆ. ನಾನು ಯಾವಾಗೂ ರೆಗ್ಯುಲರಾಗಿ ಬರೋ ಪಾರ್ಲರ್ ಇದೇನೆ, ಅಂದರೆ ಯಾವಾಗಲೂ ಬರೋದಿಲ್ಲ, ಏನಾದರೂ ಫಂಕ್ಷನ್ ಇದ್ದಾಗ ಮಾತ್ರ ನಾನು eyebrow ಮಾಡಿಸ್ತೀನಿ, ಇಲ್ಲಾಂದರೆ ಮಾಡ್ಸೋಕ್ಕೆ ಹೋಗಲ್ಲ ನಾನು. ಇವಾಗ ನನ್ನ ತಂಗಿದು ಮದುವೆ ಇತ್ತಲ್ಲ, ಅದಕ್ಕೋಸ್ಕರ eyebrow ಮಾಡ್ಸೋಕ್ಕೆ ಇವಾಗ ಬಂದಿದ್ದೆ ನಾನು. ಇಲ್ಲಾಂದರೆ ನಾನು eyebrow ಎಲ್ಲ ಮಾಡ್ಸೋಕ್ಕೆ ಬರೋಲ್ಲ, ಮನೇಲಿ ನಾನೇ ಮಾಡ್ಕೊತೀನಿ. ಸರಿ ಅಂತ ಹೇಳ್ಬಿಟ್ಟು ತುಂಬ ತಿಂಗಳಾಗೋಗಿತ್ತು ನಾನಿಲ್ಲಿ ಪಾರ್ಲರ್ಗೆ ಬಂದು. ಇವಾಗ ನನಗೆ ಮಾಡ್ತಾ ಇದ್ದಾರಲ್ಲ, ಅವರೇ ನನಗೆ ಮಾಡಬೇಕು. ಅವ್ರಿಗೆ ಸ್ಟೂಡೆಂಟ್ಸು ಕೂಡ ಇದ್ದಾರೆ ಮಾಡೋರು, ಬೇರೆ ಮೂರ್ನಾಲ್ಕು ಜನ ಹುಡುಗಿರು ಇದ್ದಾರೆ. ಆದರೆ ನಾನು ಯಾರ ಕೈಯಲ್ಲೂ ಮಾಡಿಸ್ಕೊಳ್ಳಲ್ಲ, ಇವ್ರ ಕೈಯಲ್ಲೇ ಮಾಡಿಸ್ತೀನಿ. ಇವರೇ ಓನರು, ಈ ಪಾರ್ಲರ್ ಓನರು, ಚೆನ್ನಾಗಿ ಮಾಡ್ತಾರೆ. ನಾನು eyebrow ಬಿಟ್ಟು ಬೇರೆ ಯಾವುದು ಕೂಡ ಮಾಡಿಸಿಲ್ಲ ಇದುವರೆಗೂ. eyebrow ಮಾತ್ರ ಮಾಡಿಸ್ತೀನಿ, ಅದು ಯಾವಾಗಲೂ ಏನಾದರೂ ಫಂಕ್ಷನ್ ಇದ್ದರೆ ಅಷ್ಟೇ ಮಾಡಿಸ್ತೀನಿ, ಇಲ್ಲಾಂದರೆ ಮನೆಯಲ್ಲಿ ನಾನೇ ಮಾಡ್ಕೊಳ್ತೀನಿ. ಸುಮ್ಮನೆ ಎಕ್ಸ್ಟ್ರಾ ಮಾತ್ರ ತೆಗೆಸ್ತೀನಿ ಅಷ್ಟೇ ನಾನು, ಶೇಪ್ ಎಲ್ಲ ಕೊಡೋಕ್ಕೋಗಲ್ಲ. ಎಕ್ಸ್ಟ್ರಾ ಒಂದು ಸ್ವಲ್ಪ ತೆಗೆದ್ರೆ ಸಾಕು ನನಗೆ. ಅದಕ್ಕೆ ಇವಾಗ ಸರಿ ಅಂತ ಹೇಳ್ಬಿಟ್ಟು ಮದುವೆ ಬೇರೆ ಹತ್ರ ಬರ್ತೈತೆ, ಒಂದೊಂದೇ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ಲ, ಅದಕ್ಕೆ ಸರಿ eyebrow ಒಂದು ಮಾಡಿಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದೆ. eyebrow ಮಾಡಿದ್ರು. ಮಾತಾಡ್ಕೊಂಡು ತುಂಬ ದಿನ ಆಗ್ಬಿಟ್ಟಿತ್ತು ಅಂತ ಮಾತಾಡಿಕೊಂಡು ಎಲ್ಲರೂ ನಕ್ಕೊಂಡು ಮಾತಾಡಿಕೊಂಡು, ಆಮೇಲೆ ನನ್ನ ಮಗಳು ಬೇರೆ ವಿಡಿಯೋ ಮಾಡ್ತಾಯಿದ್ಲು. ಏನಕ್ಕೆ ವಿಡಿಯೋ ಮಾಡ್ತಾಯಿದ್ದೀರಾ ಅಂತೆಲ್ಲ ಕೇಳ್ತಾಯಿದ್ರು. ಈ ರೀತಿ ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳ್ತಾ ಇದ್ದೆ, ಆಲ್ the best ಅಂತ ಹೇಳಿದ್ರು. ಕೇಳ್ತಾಯಿದ್ರು ಏನು ಹೆಸರು ಯೂಟ್ಯೂಬ್ ಚಾನಲ್ದು ಅಂತ ಎಲ್ಲ ಹೇಳ್ಬಿಟ್ಟು ಅದನ್ನೆಲ್ಲ ಹೇಳ್ಕೊಂಡು eyebrow ಮಾಡಿಸ್ಕೊಂಡು, ಆಮೇಲೆ ನನ್ನ ಮಗಳು ಬೇರೆ ಅವಳಿಗೆ ಬಟರ್ಫ್ಲೈ ಕಟ್ಟಿಂಗ್ ಬೇಕು ಅಂತ ಹೇಳ್ತಾ ಇದ್ಲು, ಕಟ್ಟಿಂಗ್ ಮಾಡಿಸು ಅಂತ ಹೇಳ್ತಾ ಇದ್ಲು ಅಲ್ಲೇ ಪಾರ್ಲರಲ್ಲೇ. ಆಮೇಲೆ ಸರಿ ಅಂತ ಅವರು ಹೆಡ್ ವಾಶ್ ಮಾಡ್ಕೊಂಡು ಬರಬೇಕು ಅಂತ ಹೇಳಿದ್ರು.
ಸರಿ, ಹೆಡ್ ವಾಶು ಮಾಡಿರಲಿಲ್ವಲ್ಲ, ಸರಿ ನಾಳೆ ನೋಡೋಣ ಅಂತ ಹೇಳ್ಬಿಟ್ಟು eyebrow ಮಾತ್ರ ಮಾಡಿಸ್ಕೊಂಡು ಬಂದಿದ್ದು ನಾವು. ಆಮೇಲೆ ಏನಾಯಿತು, ಅವಳಿಗೆ ಹೇರ್ ಕಟ್ಟು ಯಾರು ಮಾಡಿದ್ರು ಅಂತ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ನಾನು. ಇಲ್ಲಾಂದರೆ ಈ ವಿಡಿಯೋದಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ಎಂಡಿಂಗ್ ಎಂಡಿಂಗಲ್ಲಿ ಹೇರ್ ಕಟ್ಟು ಯಾವ ರೀತಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಅವಳಿಗೆ ಒಂದೇ ಕಟ್ ಮಾಡು ಕಟ್ ಮಾಡು, ತುಂಬ ಉದ್ದ ಇತ್ತು ಅವಳದು ಕೂದಲು, ನನ್ನ ಮಗಳದು. ಕಟ್ ಮಾಡು ಕಟ್ ಮಾಡು ಅಂತ ಹೇಳಿ ಹಿಂಸೆ ಮಾಡ್ತಾಯಿದ್ಲು. ಇವರು ಎಲ್ಲ ನಗ್ತಾಯಿದ್ರು ಹೇರ್ ಕಟ್ ಮಾಡೋದು. ಆಮೇಲೆ ವಿಡಿಯೋ ಬಗ್ಗೆ ಎಲ್ಲ ಮಾತಾಡ್ಕೊಂಡು ಏನೇನೋ ಹೀಗೆ ಹೇಳ್ತಾಯಿದ್ರು ಅವರು. ಆ ಪಾರ್ಲರ್ದು ಹೆಸರೆಲ್ಲ ಹೇಳಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಆಮೇಲೆ ಆಚೆ ಹೋಗೋವಾಗ ನಾನು ಎಲ್ಲಿ ಯಾವ ಪಾರ್ಲರಲ್ಲಿ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು. eyebrow ಒಂದಕ್ಕೆ ನಾನು ಬರೋದಿಲ್ಲಿಗೆ, ಬೇರೆ ಏನು ಮಾಡಿಸೋದಿಲ್ಲ ನಾನು. ಅದನ್ನೇ ಮಾತಾಡಿಕೊಂಡು ಇವಾಗ ಆಯಿತು, eyebrow ಮಾಡಿದ್ದಾಯಿತು. ಹೇಗೆ ಮಾಡಿದ್ದಾರೆ ಅಂತ ಕಮೆಂಟ್ ಮಾಡಿ ಹೇಳಿ. ನಾನು ಯಾವಾಗೋ ರೇರು ಒಂದು ಎಂಟು ಹತ್ತು ತಿಂಗಳಿಗೆ ವರ್ಷಕ್ಕೋ ಒಂದು ಸತಿ ಮಾಡಿಸ್ತೀನಿ ಅಷ್ಟೇ. ಇಲ್ಲಾಂದರೆ ಮನೆಯಲ್ಲಿ ನಾನೇ ಎಕ್ಸ್ಟ್ರಾ ಎಲ್ಲ ಯಾವಾಗಲೂ ತಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಈಚೆ ಬಂದೆ. ಇದೇ ಪಾರ್ಲರಲ್ಲಿ ನಾನು ಹೇರ್ ಕಟ್ eyebrow ಮಾಡಿಸೋದು. ತುಂಬ ವರ್ಷದಿಂದ ಇಲ್ಲೇ ಮಾಡಿಸ್ತೀನಿ, ಆದರೆ ವರ್ಷಕ್ಕೊಂದು ಸತಿ ಅಂತ ತಿಳ್ಕೊಳ್ಳಿ. ಇವಾಗ ಮಾಡಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ಕ ಹೇರ್ ಕಟ್ ಮಾಡಿಸು ಅಂತ ಅವರು ಹೇರ್ ಹೆಡ್ ವಾಶ್ ಮಾಡ್ಕೊಂಡು ಬಾ ಅಂತ ಅಂದರು. ಅದಕ್ಕೆ ಖುಷಿ ಆಗ್ಬಿಟ್ಟೈತೆ ಅವಳಿಗೆ. ಇವಾಗ ಓಡೋಗಿ ಮನೆಗೆ ಸ್ನಾನ ಮಾಡಿಕೊಂಡು ಬಂದ್ಬಿಡ್ತೀನಿ ಅಂತ ಹೇಳ್ಕೊಂಡು ಬರ್ತಾಯಿದ್ಲು. ನನಗೆ ನಾನೇ ಮಾಡಬೇಕು ಅಂತ ಇಷ್ಟ ಇತ್ತು. ನೋಡೋಣ ನಾನು ಮಾಡ್ತೀನಾ ಇಲ್ಲ ಪಾರ್ಲರ್ಗೆ ಕರ್ಕೊಂಡು ಹೋಗ್ತೀನಾ ಅಂತ ಗೊತ್ತಿಲ್ಲ. ಬೇಗ ಬೇಗ ಓಡ್ತಾ ಇದ್ದಾಳೆ ಹೆಡ್ ವಾಶ್ ಮಾಡ್ಕೊಂಡು ಬರೋಕ್ಕೆ. eyebrow ಮಾಡಿದ್ದು ಹೇಗಿದೆ ಅಂತ ಹೇಳಿ. ನಾನು ಶೇಪ್ ಮಾಡ್ಸೋಕ್ಕೆ ಹೋಗಲ್ಲ, ಎಕ್ಸ್ಟ್ರಾ ಮಾತ್ರ ತೆಗ್ಸೋದು. ಹೇಗಿದೆ ಅಂತ ಹೇಳಿ, ಮೊದಲು ಹೇಗಿತ್ತು ಇವಾಗ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಅಷ್ಟೇ, ಇವತ್ತು eyebrow ಮಾಡಿಸ್ಕೊಂಡು ಮನೆಗೆ ಹೋದ್ಮೇಲೆ ನನ್ನ ಮಗಳು ಸ್ನಾನ ಮಾಡ್ಕೊಂಡು ಬಾ ಹೋಗೋಣ ಅಂತ ಹೇಳ್ತಾ ಇದ್ಲು. ಆಮೇಲೆ ನಾನು ಬೇಡ ಇವತ್ತು ಬೇಡ ಬಿಡು ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿಬಿಟ್ವಿ. ಮತ್ತೆ ಹೋಗಲೇ ಇಲ್ಲ ಹೇರ್ ಕಟ್ಗೆ. ಯಾಕೆಂದರೆ ಇನ್ನು ಯೋಚನೆ ಮಾಡ್ತಾ ಇದ್ದೆ ನಾನು, ಅಲ್ಲಿ ಮಾಡ್ಸೋದ ಏನು ಎತ್ತ ಅಂತ ಹೇಳ್ಬಿಟ್ಟು. ಅವರು ಮಾಡೋದಕ್ಕೆ ಫೋರ್ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ ಅಂತ ಹೇಳಿದರು. ಸರಿ, ಯಾವ ಥರ ಮಾಡ್ಸೋದು ಏನು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿಕೊಂಡು ಕೊನೆಗೆ ಹೋಗಲೇ ಇಲ್ಲ. ಅವಳು ಬಂದ ತಕ್ಷಣ ಬೇಗ ಸ್ನಾನ ಮಾಡ್ಕೊಂಡು ಬಂದಳು, ಆದರೆ ಹೋಗ್ಲೂ ಇಲ್ಲ. ಆಮೇಲೆ ವಿಡಿಯೋ ಕೂಡ ಮಾಡಲೇ ಇಲ್ಲ ನಾನು.
ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ನನ್ನ ಮಗ ಕಾಲೇಜ್ಗೆ ಹೋಗೋಕ್ಕೆ ರೆಡಿಯಾಗಿ ತಿಂಡಿ ತಿಂತಾ ಇದ್ದಾನೆ. ಈ ಪುಳಿಯೋಗರೆ ಮಾಡಿದ್ದೆ ನಾನು, ತಿಂತಾ ಇದ್ದಾನೆ ನೋಡಿ. ರೆಡಿಯಾಗಿ ಈಚೆ ಕೂತ್ಕೊಂಡು ತಿಂಡಿ ತಿಂತಾ ಇದ್ದಾನೆ. ತಿಂಡಿ ಮಾಡಿ ಟಿಫನ್ಗೆ ಹಾಕಿ ತಟ್ಟೆಗೆ ಹಾಕಿ ಕೊಟ್ಟು ನಾನು ಸ್ವಲ್ಪ ಹೊತ್ತು ಈಚೆಗಡೆ ಕೂತ್ಕೊಂಡಿದ್ದೀನಿ ನೋಡಿ. ಇನ್ನು ಸೂರ್ಯ ಇವಾಗ ಬರ್ತಾ ಇದ್ದಾನೆ. ಟೈಮ್ ಬಂದು ಬೆಳಿಗ್ಗೆ ಆರೂವರೆ ಆರು ಮುಕ್ಕಾಲಾಗಿತ್ತು. ಇವಾಗ ಸೂರ್ಯ ಕಾಣಿಸ್ತಾ ಇದ್ದಾನೆ. ನಮಗೆ ಬಿಸಿಲು ಬರ್ತಾ ಇದೆ. ನಮ್ಮ ಮನೆ ಒಳಗಡೆನೆ ಬಿಸಿಲು ಬರುತ್ತೆ, ದೇವ್ರ ಮನೆ ತನಕ ಬಿಸಿಲು ಬರುತ್ತೆ. ನನ್ನ ಮಗಳು ನೋಡಿ ಇನ್ನು ಮಲ್ಕೊಂಡವಳೆ. ನಾನು ಬೆಳಿಗ್ಗೆನೆ ಎದ್ದು ಪುಳಿಯೋಗರೆ ಎಲ್ಲ ಮಾಡಿ ನನ್ನ ಮಗನ ಟಿಫನ್ಗೆ ತಿನ್ನೋಕ್ಕೆ ಹಾಕ್ಕೊಟ್ಬಿಟ್ಟು ಟೀ ಮಾಡ್ತಾಯಿದ್ದೆ. ಇಲ್ಲಿ ಟೀ ಮಾಡಿ ಇಟ್ಟಿದ್ದೀನಿ. ಆಮೇಲೆ ನೈಟು ಮೊಸರು ಹಾಕಬೇಕು ಅಂತ ಹಾಲು ಕಾಯಿಸೋವಾಗ ಹಾಲು ಒಡೆದೋಯ್ತು. ಅದಕ್ಕೆ ನಾನು ಅದನ್ನು ವೇಸ್ಟ್ ಮಾಡಿಲ್ಲ, ಒಡೆದೋಗಿರೋ ಹಾಲನ್ನು ಕೂಡ ಮೊಸರು ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಮೊಸರಾಗಿದೆ ನೋಡಿ.